ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhi ಅವರು ಉರುಳಿಸಿದಂಥ ಆಟೋಮ್ ಬಾಂಬ್ ಈಗ ಠೋಸ್ ಪಟಾಕಿ ಆಗ್ಬಿಟ್ಟಿದೆ. ಏನು ಹಾಗಾದ್ರೆ ವಿಚಾರ? rahulgandhi ಅವರು ಹೋರಾಟ ಮಾಡಿದ್ರು, ದೇಶವ್ಯಾಪಿ ಇದನ್ನು ಅಭಿಯಾನವಾಗಿ ಕೈಗೆತ್ಕೊಳ್ಳೋಕೆ ಕರೆ ಕೊಟ್ಟಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ನಾಯಕರೆಲ್ಲ ಸೇರಿಕೊಂಡು rahulgandhi ಅವ್ರ ಜೊತೆ ಭರ್ಜರಿ ಹೋರಾಟ ಎಲ್ಲ ಮಾಡಿದ್ದಾಯ್ತಲ್ಲ, ಇದರ ಬೆನ್ನಲ್ಲೇ ನೋಡಿ ಸಹಿ ಹಾಕ್ತಿಲ್ಲ ಯಾಕೆ rahulgandhi? Kharge ಅವರು ಸಹಿ ಹಾಕಿಲ್ಲ, ಹೇಳಿದ್ರಾಗ ಹೋಗಿದ್ದು ಡಿ ಕೆ ಶಿವಕುಮಾರ್. ಏನಾಗಿದೆ ಚುನಾವಣಾ ಆಯೋಗದ ಸವಾಲಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, rahulgandhi ಅವರ ಸೋ ಕಾಲ್ಡ್ ಆಟೋಮ್ ಬಾಂಬನ್ನು ಈಗ Siddaramaiahನವರೇ ಠುಸ್ ಮಾಡಿದ್ದಾರೆ. electioncommission ಈಗ ಸಿಡಿದೆದ್ದು rahulgandhi ಅವರ ಪ್ರಶ್ನೆಗೆ ಇಟ್ಟಿರೋ ಉತ್ತರ ಹೇಗಿದೆ ನೋಡಿ. ಐದು ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡಿ, ಮತ್ತೆ electioncommission ಸವಾಲು ಹಾಕ್ತು, ದಾಖಲೆ ಇಟ್ಟು ಮಾತಾಡಿ ನೀವು, ಮತ್ತೆ ನಿಮ್ಮ ಹತ್ರ ದಾಖಲೆ ಇರೋದು ಸುಳ್ಳು ಅಂತ ನಿಮಗೆ ಅನಿಸ್ತಾ ಇದ್ದಲ್ಲಿ ಏನು ಮಾಡೋಕ್ಕಾಗಲ್ಲ, ಡಿಕ್ಲರೇಷನ್ ಸೈನ್ ಮಾಡ್ತಿಲ್ಲ ನೀವು, ಕ್ಷಮೆ ಕೇಳಿ ಅಂತ ಚಾಲೆಂಜಲ್ಲಿ ಹಾಕ್ತಲ್ಲ. ಆದರೆ ಈಗ ನೋಡಿ ಇ ಸಿ ಕೊಟ್ಟಿರೋ ಆನ್ಸರ್ ಏನಂದರೆ, ಸರಿ ನೀವು ನಮ್ಮ ಪಟ್ಟಿನೇ ಸರಿ ಇಲ್ಲ, ಮತದಾರರ ಪಟ್ಟಿಯಲ್ಲಿ ಲೋಪ ಎಸಗಿದೆ ಅಂತ electioncommission ದೂರ್ತಿದ್ದೀರಲ್ಲ, ನಿಮ್ಮ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟು ಇದೇ ಡೇಟಾ, ಇದೇ ಎಲೆಕ್ಟೋರಲ್ ರೋಲ್ಸನ್ನು ಯೂಸ್ ಮಾಡಿಕೊಂಡು ಕಾಸ್ಟ್ ಸೆನ್ಸಸ್ ಮಾಡಿದೆಯಲ್ಲ, ಅದಕ್ಕೇನಂತೀರಿ? Number one answer electioncommission ಅವತ್ತು ಕೊಟ್ಟಿದ್ದು, ನಾವು ಪರಿಷ್ಕರಣೆಯ ಬಳಿಕ ಆ ಪಟ್ಟಿಯನ್ನು ಎಲ್ಲ ನೋಂದಾಯಿತ ಪಕ್ಷಗಳಿಗೆ, ಕಾಂಗ್ರೆಸ್ಸನ್ನು ಸೇರಿ ಎಲ್ರಿಗೂ ಕೊಟ್ಟಿದ್ವಿ. ಆಗ ಯಾವುದೇ ಆಕ್ಷೇಪ ಸಲ್ಲಿಸಲಿಲ್ಲ, ಅವಕಾಶ ಇತ್ತು ಸಲ್ಲಿಸೋದಕ್ಕೆ, ಸಮಯ ಕೊಡಲಾಗತ್ತೆ, ಸಲ್ಲಿಸಲಿಲ್ಲ. ಸೊ ಆವಾಗ ಏನು ಮಾಡ್ತಿತ್ತು ಕಾಂಗ್ರೆಸ್ಸು? ಆಗ ತಪ್ಪು ಕಾಣಲಿಲ್ವ ನಿಮಗೆ? ಆಗೆಲ್ಲ ಒಪ್ಕೊಂಡಿದ್ರಲ್ಲೇ. ನಂಬರ್ ಟು, ನಮ್ಮದೇ ಈ ಡೇಟಾವನ್ನು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಗೆ ಬಳಸ್ಕೊಂಡಿದೆ. ಹಾಗಾದರೆ ಅದು ಏನು ಕಥೆ? ಅದು ತಪ್ಪು ಅಂತ ಆಯ್ತಲ್ಲ ಅಲ್ಲಿಗೆ, ಅದು ದೊಡ್ಡ ಎಡವಟ್ಟು ಅಂತ ಆಯ್ತಲ್ಲ. ಅದು ಮಾಡುವಾಗ ಗೊತ್ತಿರ್ಲಿಲ್ವ ಇವ್ರಿಗೆ? ತಪ್ಪಾಗಿರೋ ಪಟ್ಟಿಯನ್ನು ಇವ್ರು ಯಾಕೆ ಯೂಸ್ ಮಾಡ್ಕೊಂಡ್ರು, ಅಥವಾ ಈಗ ದಿಢೀರ್ ಅಂತ ಹೇಳ್ತಿರೋದು ಯಾಕೆ ಅನ್ನೋ ರೀತಿಯಲ್ಲಿ ಸೆಟ್ ಬ್ಯಾಕ್ ಈಗ ಕಾಂಗ್ರೆಸ್ಗೆ. Siddaramaiahನವರೇ ನೀರು ಕುಡಿಸ್ದಂಗಾಯ್ತು, rahulgandhi ಅವರ ಈ ಬ್ರಹ್ಮಾಸ್ತ್ರವನ್ನು ಅವರೇ ಟೂಸ್ಪಟಾಕಿ ಮಾಡ್ದಂಗಾಯ್ತು ನೋಡಿ. ಆಯೋಗದ ಕಚೇರಿಯ ಹತ್ರನೇ ಪ್ರೊಟೆಸ್ಟ್ ನಡೆದಿದ್ದು, ದೂರಿನಲ್ಲಿ ಸಹಿಯನ್ನೂ ಮಾಡಿಲ್ಲ ಕಡೆಗೆ ಡಿ ಕೆ ಶಿವಕುಮಾರ್ ಅವರು, ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ದೂರು ಸಲ್ಲಿಕೆಯಾಗಿದೆ. ಆಯೋಗದ ಕಚೇರಿಗೆ rahulgandhi, Mallikarjun Kharge ನೇತೃತ್ವದಲ್ಲಿ ತೆರಳಿ ದೂರು ಸಲ್ಲಿಸಲಾಗತ್ತೆ ಅಂತ ಕಾಂಗ್ರೆಸ್ ಪ್ರಕಟಿಸಿತ್ತು. ನೆನಪು ಮಾಡ್ಕೊಳ್ಳೋದಾದ್ರೆ ಏನಂತ ಪ್ರಕಟಿಸಿತ್ತು? rahulgandhi ಮತ್ತು ಖರ್ಗೆ ಅವರ ನೇತೃತ್ವದಲ್ಲಿ ಹೋಗಿ ಆಯೋಗದ ಕಚೇರಿಯಲ್ಲಿ ದೂರು ಸಲ್ಲಿಸ್ತೀವಿ ನಾವು ಅಂತ.
ಆದರೆ ಪ್ರತಿಭಟನಾ ಸ್ಥಳಕ್ಕೆ ಅಷ್ಟು ಹತ್ರದಲ್ಲಿದ್ದರು ಆಯೋಗದ ಕಚೇರಿ ಕಡೆಗೆ ಇಬ್ಬರೂ ಕೂಡ ಹೋಗಿಲ್ಲ. ಡಿ ಕೆ ಶಿವಕುಮಾರ್ ಸೇರಿ ಕೆಲವು ಬೇರೆ ನಾಯಕರು ಹೋಗಿ ಮನವಿಯನ್ನ ಸಲ್ಲಿಸಿ ಬಂದಿದ್ದಾರಷ್ಟೇ. ಈ ಲಿಖಿತ ದೂರಿನಲ್ಲಿ ರಾಹುಲ್ ಹಾಗೂ ಖರ್ಗೆ ಅವರ ಸಹಿ ಕೂಡ ಇಲ್ಲ. ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಿಎಂ Siddaramaiah, ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ವೇಣುಗೋಪಾಲ್, ಸುರ್ಜೇವಾಲಾ ಸಹಿ ಹಾಕಿದ್ದಾರೆ ಅಷ್ಟೇ. ಅವರಷ್ಟೇ ಸಹಿ ಹಾಕಿದ ದೂರನ್ನ ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿ ಅವರಿಗೆ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಇದರ ಬೆನ್ನಲ್ಲೇ ಆಯೋಗದ ಮುಖ್ಯ ಚುನಾವಣಾ ಅಧಿಕಾರಿ ಅವರು ದೂರು ಕೊಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಂದ ದಾಖಲೆಗಳನ್ನು ಕೇಳಿದ್ದಾರೆ. ದಾಖಲೆ ಕೊಡಿ ನೀವು ದೂರು ಕೊಡುವಾಗ, ಈಗ ನೀವೇನು ಗಂಭೀರವಾದ ಆರೋಪ ಮಾಡ್ತಿದ್ರಲ್ಲ, ದಾಖಲೆ ಇಡಿ ಅಂತ ಚುನಾವಣಾ ಆಯೋಗ ಕೂಡ ಹೇಳಿದೆ. rahulgandhi ಪಂಚ ಪ್ರಶ್ನೆಗಳನ್ನ ಎಸೆದ್ರು, ಚುನಾವಣಾ ಆಯೋಗಕ್ಕೆ ಸವಾಲು ಹಾಕಿದ್ರು. ಚುನಾವಣಾ ಆಯೋಗ ಸಿಂಪಲ್ ಆಗಿ ಹೇಳ್ತು, ನೀವು ಒಂದು ಡಿಕ್ಲರೇಷನ್ ಸಹಿ ಮಾಡಿಕೊಡಿ, ಇಲ್ಲ ಅಂದ್ರೆ ನೀವು ಹೇಳ್ತಿರೋದ್ರ ಬಗ್ಗೆ ನಿಮ್ಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಅರ್ಥ, ನೀವು ಹೇಳ್ತಿರೋದು ಸುಳ್ಳು ಅಂತ ಆಯ್ತಲ್ವಾ, ಅಲ್ಲಿ ನೀವು ಸಹಿ ಹಾಕೋದನ್ನ ಅಧಿಕೃತವಾಗಿ ಬರ್ಕೊಡೋಕೆ ರೆಡಿ ಇಲ್ಲ ಅಂದಮೇಲೆ ದೇಶದ ಮುಂದೆ ಕ್ಷಮೆ ಯಾಚಿಸಿ ಅಂತ ಹೇಳಿತ್ತು. ಅದೇ ರೀತಿ ಆಯ್ತು. ಈಗ ನೋಡಿ, rahulgandhi ಅವ್ರು ಹೇಳಿದ್ದಕ್ಕೆ ಬದ್ಧರಾಗಿದ್ದಿದ್ರೆ ಒಳ್ಳೆ ಚಾನ್ಸ್ ಇದು. ಚುನಾವಣಾ ಆಯೋಗ ಅದೇನು ಕೇಳ್ತಿದ್ಯೋ ಅದನ್ನ ಮಾಡಿ, ಇದನ್ನ ಮಾಡೋಕೆ ನನಗೇನು ತಾಕತ್ತಿಲ್ವಾ ಅಂತ ಸಹಿ ಹಾಕಿ ಸೆಡ್ಡು ಹೊಡೆದು ಕೊಡಿ ಈಗ ಉತ್ತರನ ಅಂತ ಕೇಳ್ಬೋದಿತ್ತು. ಬಟ್ ಅದನ್ನು ಮಾಡ್ತಿಲ್ಲ. ಮತ್ತೆ ಕಾಂಗ್ರೆಸ್ಸೇ ಪ್ರಕಟಿಸಿದ್ದು, ಬೇರೆ ಯಾರೂ ಅಲ್ಲ, ಖರ್ಗೆ ಮತ್ತು rahulgandhi ಅವರು ಹೋಗಿ ದೂರು ಕೊಡ್ತಾರೆ ಅಂತ, ಅದು ಕೂಡ ಆಗಿಲ್ಲ. ಕಡೆ D K Shivakumar and team ಹೋಗಿ ದೂರು ಕೊಟ್ಟು ಬಂದಿದೆ. ಏನಾಯ್ತು? ಹೋರಾಟ ಇಷ್ಟೆಲ್ಲ ಜೋಶಿಂದ ಮಾಡ್ತಿರೋ rahulgandhi ಅವರು ಚುನಾವಣಾ ಆಯೋಗಕ್ಕೆ ಸರಿಯಾದ ಪಾಠ ಕಲಿಸ್ಬೋದಿತ್ತು. ಅವರು ಹೇಳ್ತಿರೋದು ನಿಜ ಆಗಿದ್ರೆ ಅದು ಏನ್ರಿ ಬೇಕು ನಿಮಗೆ, ಸಹಿ ಬೇಕಾ, ನಾನು ಹೇಳ್ತಿರೋದನ್ನ ಏನು ಲಿಖಿತವಾಗಿ ಬರ್ಕೊಡ್ಬೇಕಾ, ಡಿಕ್ಲರೇಷನ್ ಬೇಕಾ, ಏನು ಫಾರ್ಮಲ್ಲಿ ಬೇಕೋ ತಗೊಳ್ಳಿ, ನಾನು ಕೊಡೋಕೆ ರೆಡಿ ಇದ್ದೀನಿ, ದಾಖಲೆ ಕೊಡೋಕೆ ರೆಡಿ ಇದ್ದೀನಿ, ಉತ್ತರ ಕೊಡಿ ಅಂತ ಹೇಳಬೇಕಿತ್ತು. ಆದರೆ ಈಗ ಮನವಿಯ ರೂಪದಲ್ಲಿ D K Shivakumar and team ಕೊಟ್ಟು ಬಂದಿದ್ದಾರೆ. ಬಟ್ ದಾಖಲೆ ಕೊಡಿ ಫಸ್ಟು ಅಂತ electioncommission ಹೇಳಿದೆ. ಸೊ ದಾಖಲೆಯನ್ನು ಸಬ್ಮಿಟ್ ಮಾಡಿಲ್ಲ ಅಂತ ಆಯ್ತು. ಅಲ್ಲಿಗೆ ಏನು ನಡೆಸ್ತಾ ಇದೆ ಕಾಂಗ್ರೆಸ್ಸು? ಈ ಭರ್ಜರಿ ಹೋರಾಟಕ್ಕೆ ಆಧಾರವೇ ಇಲ್ಲದಂತಾಯ್ತಾ? rahulgandhi ಬ್ರಹ್ಮಾಸ್ತ್ರ ಕಾಂಗ್ರೆಸ್ ಹೇಳ್ತಿರೋದು ಈಗ ಅದು ದೊಡ್ಡ ಅಸ್ತ್ರ ನಮಗೆ ಸಿಕ್ಕಿರೋದು, modi ಕೆಳಗಿಳಿಬೇಕು ಅಂತ. ಸೊ ಆ ಬ್ರಹ್ಮಾಸ್ತ್ರವೇ ಶೇಕಾಗಿ ಹೋಯ್ತಾ electioncommission ಹಾಕಿದ ಸವಾಲಿಗೆ ಅನ್ನೋ ರೀತಿಯಲ್ಲಿ ಇದು ಕುತೂಹಲಕ್ಕೆ ಕಾರಣ ಆಗಿದೆ. ಎಲ್ಲ ಇದೆ ಅಂದಮೇಲೆ ಮೊದಲು ಎಲೆಕ್ಷನ್ ಕಮಿಷನ್ ಅನ್ನ ಬೀದಿಲಿ ನಿಲ್ಲಿಸಿ ಬಣ್ಣ ಬಯಲು ಮಾಡಬೇಕು. ಈಗ ಇವರೇ ಹೇಳ್ತಿರೋದಲ್ವಾ, ಅಷ್ಟೊಂದು ಮೋಸ ಆಗಿದೆ ಅಂತ. ಆ ಬಣ್ಣ ಬಯಲು ಮಾಡಿ ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದೊಡ್ಡ ಮೋಸ ಆಗಿದೆ ಅನ್ನೋದನ್ನ ಜಗತ್ತಿನ ಮುಂದೆ ಇಡಬೇಕು. ಆದ್ರೆ ಯಾಕೆ ಇಡ್ತಾ ಇಲ್ಲ rahulgandhi ಅವರು ಅನ್ನೋದೇ ಈಗ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಅಷ್ಟೊಳ್ಳೆ ಅವಕಾಶ ಸಿಕ್ಕಾಗ, ದಾಖಲೆ ಎಲ್ಲ ಸಿಕ್ಕಿದೆ ಅಂದಮೇಲೆ ಯಾಕೆ ಆ ಕೆಲಸವನ್ನ rahulgandhi ಅವರು ಮಾಡಬಾರ್ದು? ನೋಡಿ, ಐದು ಪ್ರಶ್ನೆ ಕೇಳಿದ್ರು ಅವರು. ಡಿಜಿಟಲ್ ವಿಧಾನದಲ್ಲಿ ಮತದಾರರ ಪಟ್ಟಿ ನೀಡೋದಕ್ಕೆ ಆಯೋಗ ಹಿಂದೇಟು ಹಾಕ್ತಿದೆ, ಮತದಾನಕ್ಕೆ ಸಂಬಂಧಪಟ್ಟ ವಿಡಿಯೋ ಸಾಕ್ಷ್ಯಗಳನ್ನ ಆಯೋಗ ಯಾಕೆ ನಾಶ ಮಾಡ್ತಿದೆ, ಚುನಾವಣಾ ಆಯೋಗ ಮತದಾರರ ಪಟ್ಟಿಯಲ್ಲಿ ಭಾರಿ ಅಕ್ರಮ ಎಸಗುತ್ತಾ ಇದೆ, ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಪ್ರತಿಪಕ್ಷಗಳಿಗೆ ಆನ್ಸರ್ ಮಾಡೋದಕ್ಕಾಗದೆ ಬೆದರಿಕೆ ಒಡ್ತಿದೆ, ಕೇಂದ್ರದಲ್ಲಿರುವ ಆಡಳಿತಾರೂಢ ಬಿಜೆಪಿ ಏಜೆಂಟ್ ರೀತಿ ಚುನಾವಣಾ ಆಯೋಗ ವರ್ತಿಸ್ತಿರೋದು ಏಕೆ?
ಬಿ ಜೆ ಪಿ ಏಜೆಂಟ್ ಅಂತೆ ವರ್ತಿಸ್ತಿರೋದು ಏಕೆ ಅನ್ನೋದೊಂದು ಪ್ರಶ್ನೆ rahulgandhi ಅವ್ರದ್ದು. ಸೊ ಈ ರೀತಿಯದ್ದು ಐದು ಪ್ರಶ್ನೆಗಳನ್ನು rahulgandhi ಅವರು ಕೇಳಿದ್ರು. ಈಗ ಚುನಾವಣಾ ಆಯೋಗ ಅದಕ್ಕೆ ಸೆಡ್ಡು ಹೊಡೆದು ಬನ್ನಿ ದಾಖಲೆ ತಗೊಂಡು ಅಂತ ಹೇಳಿದೆ. rahulgandhi ಮತ್ತು ಖರ್ಗೆ ಅವರು ಹೋಗಿ ಅಲ್ಲಿ ಕೂತು ದಾಖಲೆ ಕೊಟ್ಟು ಬರಬೇಕಿತ್ತು ನೋಡಿ, ಆಗ ಅಸಲಿ ಫೈಟ್ ಆಗ್ತಿತ್ತು. ಹೌದಪ್ಪ, modi ಆ್ಯಂಡ್ ಟೀಮ್ಗೆ, ಕೇಂದ್ರ ಸರ್ಕಾರಕ್ಕೆ, ಚುನಾವಣಾ ಆಯೋಗಕ್ಕೆ ತೊಡೆ ತಟ್ಟಿ ಸವಾಲ್ ಹಾಕುವಂಥ ನಾಯಕ ಬಂದಿದ್ದಾರೆ. ಬಾಯಿಗೆ ಬಂದಂಗೆ ಎಲೆಕ್ಷನ್ನು ಇಲ್ಲಿ ಏನು ನಡ್ಸಕ್ ಆಗಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ರು. ಕಾಂಗ್ರೆಸ್ ಕಾರ್ಯಕರ್ತರಿಗೂ ಭರ್ಜರಿವಾದ ಭರ್ಜರಿ ಆದಂಥ ಒಂದು ಬಲ ಬರ್ತಿತ್ತು, ಇವರಪ್ಪ ಅಂತ. ಆದ್ರೆ ಏನನ್ನು ಯಾಕೆ ಮಾಡಿಲ್ಲ? ಅಟ್ಲೀಸ್ಟ್ ಕಾಂಗ್ರೆಸ್ ಪ್ರಕಟಿಸಿದ್ದನ್ನ ಫಾಲೋ ಮಾಡ್ಬೋದಿತ್ತು, ಅದನ್ನು ಯಾಕೆ ಮಾಡಿಲ್ಲ rahulgandhi ಅವರು ಮತ್ತು ಖರ್ಗೆ ಅವರು ಅಂತ ಈಗ ಆಡ್ಕೊಳ್ಳೋರಿಗೆ ಅಸ್ತ್ರ ಆಗಿದೆ. ಬಿ ಜೆ ಪಿ ಬೇರೆ ನಿನ್ನೆ ಕೌಂಟರ್ ಕೊಡ್ತು, ವಿತ್ ಡೇಟಾ ಕೌಂಟರ್ ಕೊಟ್ಟರು. ಮಹದೇವಪುರಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಕಡೆ ಹೆಸರಿದೆ, ಹೌದು, ನಾಲ್ಕು ಕಡೆ ಅಪ್ಲೈ ಮಾಡಿ ಎಲ್ಲೂ ಆಗಿರಲಿಲ್ಲ, ಕೊನೆಗೆ ಎಲ್ಲ ಕಡೆ ಆಯಿತು. ಅಂಥದ್ದನ್ನು ಇವ್ರು ತಗೊಂಡಿದ್ದಾರೆ. ಮೂರು ಕಡೆ ಕ್ಯಾನ್ಸಲ್ ಮಾಡೋಕೆ ಅರ್ಜಿ ಕೊಟ್ಟಿದ್ದನ್ನೇ ಬಿಟ್ಟು ಬೇರೆ ಎಲ್ಲವನ್ನ rahulgandhi ಅವರು ಹೇಳ್ತಿದ್ದಾರೆ. ಮುಂದೇನಾಗಿದೆ ಅನ್ನೋದನ್ನ ತಾರ್ಕಿಕ ಅಂತ್ಯಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತಿಲ್ಲ, ಅರ್ಧ ಅಷ್ಟೇ ಹೇಳ್ತಿದ್ದಾರೆ. ಮತ್ತೆ ಒಂದೇ ರೂಮಲ್ಲಿ ಎಂಬತ್ತು ಜನ ಇದ್ದಾರಾ ಅಂತ ಕೇಳಿದ್ರು. ಅದು ಹೋಟೆಲಲ್ಲಿ ಕೆಲಸ ಮಾಡೋರಿಗೆ, ಹುಡುಗರಿಗೆ ಸಾಲಾಗಿ ಕೊಟ್ಟಿರುವ ರೂಮು ಅಂತ ಅಡ್ರೆಸ್ ಸಮೇತ ಅವರು ಹೇಳಿದ್ರು. ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಹೇಳಿದ್ರು, ವರುಣಾ ಕ್ಷೇತ್ರದಲ್ಲಿ Siddaramaiahನವರು ಗೆದ್ದಿರುವಂಥ ವರುಣಾ ಕ್ಷೇತ್ರದಲ್ಲಿ ಏನೇನು ಫೇಕ್ ಆಗಿದೆ ತೋರಿಸ್ಬೇಕಾ, ಹಾಗಾದ್ರೆ ನೀವು ಗೋಲ್ಮಾಲ್ ಮಾಡಿ ಗೆದ್ದಿದ್ದೀರಾ ಅನ್ನೋ ರೀತಿಯಲ್ಲಿ ಅವ್ರಿಗೇನೆ ಕೆಲವು ಬೂತ್ ಎಕ್ಸಾಂಪಲ್ಗಳನ್ನು ಕೊಟ್ಟು ಮನೆ ನಂಬರ್ ಝೀರೋ ಅಂತ ಇರೋದೆಲ್ಲ ಕೊಟ್ಟು ಸೆಡ್ ಹೊಡೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಒಂದೇ ಒಂದು ಅಸೆಂಬ್ಲಿ ಸಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಲೀಡ್ ತಗೊಂಡು ಉಳಿದಿರೋ ಐದು ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗು ಕಾಂಗ್ರೆಸ್ ಗೆದ್ದಿದ್ದು ಹೇಗೆ, ಇಲ್ಲೇನು ನಡೆಸಿದ್ರಿ ಅಂತ ಬಿ ಜೆ ಪಿ ಕೂಡ ಸೆಡ್ ಹೊಡೆದಿದೆ. ಯಾವುದೇ ಅವ್ರದ್ದೇ ಆದ ರೀತಿಯಲ್ಲಿ ಅವರು ಡೇಟಾ ಬಿಟ್ಟಿದ್ದಾರೆ. ಸೊ ಕಾಂಗ್ರೆಸ್ ಬಿ ಜೆ ಪಿ ನಡುವೆ ಇದು ಜಟಾಪಟಿಯಾಗಿ ಅಲ್ಲಲ್ಲೇ ಗಲಾಟೆಯಾಗಿ ಮುಚ್ಚೋಗುವಂತಾಗತ್ತೆ. ಇದು ದೊಡ್ಡ ವಿಷಯನೇ ಆಗಲ್ಲ, ಇಂಥದ್ದು ಎಷ್ಟೋ ನಡೆದು ಬಿಡುತ್ತೆ. ಬಟ್ rahulgandhi ಅವರು ಇದು ಆಟೋಮ್ ಬಾಂಬ್ ಸಿಡಿಯುತ್ತೆ ಅಂತ ಹೇಳಿದವರು ಅದನ್ನೇ ಮಾಡಿ ತೋರಿಸ್ಬೇಕಿತ್ತು. ಎಲೆಕ್ಷನ್ ಕಮಿಷನ್ಗೆ ಸವಾಲ್ ಹಾಕಿ, ಅವ್ರು ಹಾಕದ ಸವಾಲಿಗೆ ಪ್ರತಿ ಸವಾಲ್ ಹಾಕಿ ಸಾಬೀತು ಮಾಡಿ ತೋರಿಸ್ಬೇಕಿತ್ತು. ಅವರ ನಾಯಕತ್ವಕ್ಕೆ ದೊಡ್ಡ ಬಲ ಕೊಡುವಂಥ ಒಂದು ಅವಕಾಶ ಆಗಿತ್ತಲ್ವ ಇದು. ಯಾಕೆ ಮಾಡ್ತಿಲ್ಲ rahulgandhi ಅವರು ಅನ್ನೋದೇ ಅರ್ಥ ಆಗ್ತಿಲ್ಲ. ನೋಡೋಣ ಮುಂದೆ ಮಾಡಬಹುದೇನು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.